ನಾನು ಯಾವ ತಪ್ಪು ಮಾಡಿರುವೆನೆಂದು ನನಗೆ ಈ ರೀತಿ ಶಿಕ್ಷೆ ಕೊಡುತ್ತಿರುವೆಯಪ್ಪ, ನನಗೆ ಈ ರೀತಿ ಶಿಕ್ಷೆ ಕೊಡುತ್ತಿರುವೆ.
ದೇವಾ, ಮದುವೆಯಾಗಿ 10 ವರ್ಷ, ಮನೆಯಲ್ಲಿ ಒಂದು ಮಗು ಆಡಲಿಲ್ಲ, ತೊಟ್ಟಿಲು ತೂಗಲಿಲ್ಲ.
ದೇವಾ, ಮನೆಯಲ್ಲಿ ಮಗು ಆಡಲಿಲ್ಲ, ತೊಟ್ಟಿಲು ತೂಗಲಿಲ್ಲ. ನನ್ನ ಸತಿ ಸೀತೆಯನ್ನು ಕಂಡು ನನ್ನ ಕರುಳಿಗೆ ಬರೀ
ಬರೀ ಎಳೆದ
ಮಾರುತೇಶ, ಬೇಡದವರಿಗೆ ಮಕ್ಕಳನ್ನು ಕೊಡುತ್ತಿರುವೆ.
ಬೇಕು ಎಂದ ಕೊಡುತ್ತಿರುವೇನಪ್ಪ ತಂದೆ, ನೋವನ್ನು ಕೊಡುತ್ತಿರುವೆಯಾ?
ಅಣ್ಣ, ಅಣ್ಣ,
ನನ್ನ ಮನೆಗೆ ಒಬ್ಬ ಕುಲಪುತ್ರನ ದಯ ಪಾಲಿಸಿ ಕತ್ತಲೆ ತುಂಬಿದ ಈ ಮನೆಯಲ್ಲಿ ಬೆಳಗಿಸುವ ಭಾರ ನಿನ್ನನ್ನು ಕೂಡಿದ ತಂದೆ, ನಿನ್ನನ್ನು ಕೂಡಿದೆ.
ಅಣ್ಣ, ಅಣ್ಣ, ಇದೇಕಪ್ಪ ನಿನ್ನ ಕಣ್ಣಲ್ಲಿ ಕಣ್ಣೀರು? ಯಾರಾದರೂ ಏನಾದರೂ ಅಂದರೇನಣ್ಣ?
ಏನಿಲ್ಲಪ್ಪ, ನಿನ್ನ ಅತ್ತಿಗೆ
ನನ್ನ ಮನ ಮರುಗಿತಷ್ಟೇ ತಮ್ಮ, ನನ್ನ ಮನ ಮರುಗಿತಷ್ಟೇ.
ಓ ಅದ ಅಣ್ಣ, ಅಣ್ಣ, ಅದು ಅಂಗಡಿಯಲ್ಲಿ ಸಿಗುವ ಪದಾರ್ಥವಲ್ಲಣ್ಣ. ಅವನು ಒಲಿದರೆ ಎಲ್ಲವೂ ಸಾಧ್ಯ ಅಣ್ಣ.
ಹಾಗಂತ ನಾನು ಸುಮ್ಮನಿರುವೆ.
ಆ ಕೊರಗಿಗೂ ನನ್ನಲ್ಲಿ ದೋಷವಿದೆ ಭರತ್, ದೋಷವಿದೆ ತಮ್ಮ. ಈ ಸಮಾಜ
ಅಣ್ಣ, ಅತ್ತಿಗೆ ಮತ್ತು ನಿಮ್ಮಲ್ಲಿ ಯಾವ ದೋಷವೂ ಇಲ್ಲ ಅಣ್ಣ, ಯಾವ ದೋಷವೂ ಇಲ್ಲ. ನೀವು ಅಪ್ಪಟ ಬಂಗಾರ, ಹಸಿದವರಿಗೆ ಅನ್ನ ಹಾಕುವ ಅನ್ನದಾತರಣ್ಣ ನೀವು, ಅನ್ನದಾತರು. ನಿಮ್ಮಂತ ಅಣ್ಣ ಅತ್ತಿಗೆಯರನ್ನು ಪಡೆದು ನಾನು ಮತ್ತು ಲಕ್ಷ್ಮಣ ಭಾಗ್ಯವಂತರಣ್ಣ, ಭಾಗ್ಯವಂತರು.
ತಮ್ಮ, ನಿಮ್ಮಂತ ತಮ್ಮಂದರನ್ನು ಪಡೆದ ನಾನು ಭಾಗ್ಯವಂತನಪ್ಪ, ನಾನು ಭಾಗ್ಯವಂತ.
ಈ ಅಣ್ಣನ ಆಜ್ಞೆಯನ್ನು ಪಾಲಿಸುವ ನೀವು ಈ ಮನೆಯ ಆಧಾರ ಸ್ತಂಭಗಳು ತಮ್ಮ, ಆಧಾರ ಸ್ತಂಭಗಳು.
ಅಣ್ಣ, ನಾವು ಈ ಮನೆಯ ಆಧಾರ ಸ್ತಂಭವಾದರೆ ನೀನು ಈ ಮನೆಯ ಹೊನ್ನ ಕಳಸಣ್ಣ, ಹೊನ್ನ ಕಳಸು.
ತಮ್ಮ, ನಿನ್ನತ್ತಿಗೆ ಹೊಲಕ್ಕೆ ಹೋದಾಳೆ, ಯಾಕೆ ಬರಲಿಲ್ಲ? ಇಷ್ಟಕ್ಕೆ ತಡ ಮಾಡಿದಳಪ್ಪ.
ಹೌದಣ್ಣ, ಏನಾದರೂ ವಿಘ್ನ ಸಂಭವಿಸಿರಬಹುದೇ? ಯಾಕೋ ನನ್ನ ಮನಸ್ಸು ಸರಿಯಿಲ್ಲ. ಈಗಲೇ ಹೋಗಿ ನಾನು ಅತ್ತಿಗೆಯನ್ನು ಕರೆದುಕೊಂಡು ಬರುತ್ತೇನಣ್ಣ.
ನಿಲ್ಲು ಭರತ್, ನಿಲ್ಲು ಭರತ್, ನೀನು ಕಾಲೇಜಿಗೆ ಹೋಗು, ನಾನು ಹೊಲಕ್ಕೆ ಹೋಗಿ ಕರೆದುಕೊಂಡು ಬರುತ್ತೇನೆ. ಯಾರ ಜೊತೆ ಹೋಗಿರಬಹುದು?
ಅಣ್ಣ
ಏನು ಮಾಡಬೇಕಪ್ಪ ಈಗ?
ಅಣ್ಣ, ನೀವೇನು ಚಿಂತಿಸಬೇಡಿ. ಈ ನಿನ್ನ ತಮ್ಮ ಹಳ್ಳಿ ಹುಲಿ ಇರುವಾಗ ಯಾವ ಕಾರಣಕ್ಕೂ ಚಿಂತಿಸುವ ಅಗತ್ಯವಿಲ್ಲ, ನಾ ಚಿಂತಿಸುವ ಅಗತ್ಯವಿಲ್ಲ.
ಲಕ್ಷ್ಮಣ, ನಿನ್ನ ಅತ್ತಿಗೆ ಎಲ್ಲಿದ್ದಾಳೆ ಹೇಳಪ್ಪ, ನಿನ್ನ ಅತ್ತಿಗೆ ಎಲ್ಲಿದ್ದಾಳೆ ಹೇಳು.
ಅಣ್ಣ, ಇಲ್ಲೇ ಇದ್ದಾಳಣ್ಣ. ಅತ್ತಿಗೆ, ಅತ್ತಿಗೆ,
ಏನಂದ್ರಿ ಏನಂದ್ರಿ?
ಅತ್ತಿಗೆ, ಯಾಕಮ್ಮ ನಿಮ್ಮ ಕಣ್ಣಲ್ಲಿ ಕಣ್ಣೀರು? ಲಕ್ಷ್ಮಣ, ನನ್ನ ಅತ್ತಿಗೆ ಏನಾಯ್ತು ಹೇಳಪ್ಪ, ಹೇಳು.
ಭರತ್, ಅದನ್ನ ನಾನು ಹೇಳ್ತೀನಿ. ನಾನು ಬುತ್ತಿ ತೆಗೆದುಕೊಂಡು ಹೋಗುತ್ತಿರುವಾಗ ಮದ ತುಂಬಿದ ಮದ್ದಾನಿಯಂತೆ ಅಬ್ಬರಿಸಿ ಬಂದನಪ್ಪ ಆ ರಾಕ್ಷಸ ವಜ್ರಕಾಂತ.
ಲೇ ವಜ್ರಕಾಂತ, ನಿನ್ನ ಸ್ವಸ್ವಾತಿ ಆಯ್ತು ಮಗನೇ. ಪ್ರತಿ ಹೆಜ್ಜೆ ಹೆಜ್ಜೆಗೂ ನನ್ನ ದಾರಿಗೆ ಅಡ್ಡ ಬರುವ ನೀನು ನಿನ್ನ ಅಡ್ಡರವನ್ನು ಕತ್ತರಿಸಿ ನಿನ್ನ ರಕ್ತದೋಕಡೆ ಆಡದಿದ್ದರೆ ನನ್ನ ಹೆಸರು ಶ್ರೀರಾಮನೇ ಅಲ್ಲ ಮಗನೇ, ಶ್ರೀರಾಮನೇ ಅಲ್ಲ.
ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ಇವತ್ತು ಸರಿಯಾದ ಸಮಯಕ್ಕೆ ನನ್ನ ಮೈದುನ ಲಕ್ಷ್ಮಣ ಬರ್ದೇ ಇದ್ರೆ ನೀವು ನನ್ನ ಮುಖವನ್ನು ನೋಡುತ್ತಿರ್ಲಿಲ್ಲ. ಇಷ್ಟೊತ್ತಿಗೆ ನಾನು ಬೀದಿ ಹೆಣವಾಗಿ ಹೋಗ್ತಾ ಇದ್ದೆ.
ಅಳಬೇಡ ಅತ್ತಿಗೆ ಮಾ, ಅಳಬೇಡ. ಈ ನಿನ್ನ ತಮ್ಮ ಹಳ್ಳಿ ಹುಲಿ ಇರುವಾಗ ನಿನಗೆ ಯಾರಾದರೂ ಏನಾದರೂ ಮಾಡಿದರೆ ಅವರ ಹಲ್ಲನ್ನು ಕಿತ್ತು ಸುಟ್ಟು ಬೂದಿ ಮಾಡಿಬಿಡುತ್ತೇನೆ. ಇವನು ನಿನ್ನ ಕೈ ತುತ್ತು ತಿಂದು ಬೆಳೆದ ದೇಹ ಅತ್ತಿಗೆ, ಇದು ನಿನ್ನ ಕೈ ತುತ್ತು ತಿಂದು ಬೆಳೆದ ದೇಹ. ಈ ಲಕ್ಷ್ಮಣ ಜೀವಂತ ಇರುವವರೆಗೂ ನೀನು ನಿಶ್ಚಿಂತೆಯಿಂದ ಇದ್ದು ಬಿಡು ಅತ್ತಿಗೆ, ನಿಶ್ಚಿಂತೆಯಿಂದ ಇದ್ದು ಬಿಡು.
ಲಕ್ಷ್ಮಣ, ಲಕ್ಷ್ಮಣ, ನಿನ್ನ ಸಾಹಸ ಕಾರ್ಯಕ್ಕೆ ನಾನು ಏನೆಂದು ಕೊಡಲಪ್ಪ ನಿನಗೆ, ಏನು ಕೊಡಲಿ? ಹುಲಿ ಹೊಟ್ಟೆಯಿಂದ ಹುಲಿನ ಹುಟ್ಟಿತೆಂಬುದಕ್ಕೆ ನೀನೇ ಸಾಕ್ಷಿ ಕಣೋ, ನೀನೇ ಸಾಕ್ಷಿ ಕಣೆ. ಕುಸ್ತಿ ಆಡುವುದರಲ್ಲಿ ನಮ್ಮಪ್ಪ ಒಬ್ಬ ಸುತ್ತು ಹತ್ತಳಿಗೆ ಪ್ರಸಿದ್ಧನಪ್ಪ, ಪ್ರಸಿದ್ಧ. ಹೋಗುವಾಗ ಬರಿಗೆಯಿಂದ ಹೋಗಿದ್ದರು, ಬರುವಾಗ ಹತ್ತಾರು ಬೇಳೆ ಕಡೆಗೆ ತರುತ್ತಿದ್ದನಪ್ಪ, ತರುತ್ತಿದ್ದ. ಅಂತವರ ಮಕ್ಕಳಾದ ನಾವು ಶಕ್ತಿವಂತರು, ಹೃದಯವಂತರು.
ಹೌದಣ್ಣ, ಈ ಊರಿಗೆ ನಾವು ಮಾದರಿ ಅಣ್ಣ ತಮ್ಮಂದಿರು. ಹಣ ಆಸ್ತಿಗೆ ಮನ ಕೆಡಿಸಿಕೊಂಡು ಮನೆಯನ್ನು ಮೂರು ಭಾಗ ಮಾಡುವ ಈಗಿನ ಕಾಲದಲ್ಲಿ ಒಂದೇ ದೇಹ ಒಂದೇ ಪ್ರಾಣ ಎಂದು ಬದುಕುತ್ತಿರುವ ನಮ್ಮಂತವರನ್ನು ಕಂಡರೆ ಶತ್ರುಗಳ ಮೇಲೆ ಬೆವರು ಹರಿಯುತ್ತದೆ, ನಾ ಬೆವರು ಹರಿಯುತ್ತದೆ.
ಏನ್ರಿ, ಶ್ರೀರಾಮ ದೇವರಂತ ಪತಿ, ಭರತ್ ಲಕ್ಷ್ಮಣಂತ ಮೈದುನ, ನಿಮ್ಮೆಲ್ಲರನ್ನು ಪಡೆದುಕೊಂಡಿರೋ ನಾನು ನಿಜಕ್ಕೂ ಅದೃಷ್ಟವಂತೆ. ಅದಲ್ಲದೆ ಮಕ್ಕಳಿಲ್ಲ ಅನ್ನೋ ಕೊರಗನ್ನು ನನ್ನ ಮೈದುನನ್ನು ನನ್ನಿಂದ ದೂರ ಮಾಡಿದ್ದಾರೆ. ಅಂದಮೇಲೆ ಅವರು ಯಾವಾಗಲೂ ಸುಖವಾಗಿರ್ಬೇಕೆನ್ನುವುದೇ ನನ್ನ ಹೆಬ್ಬಯಕೆ.
ಅತ್ತಿಗೆ, ನಿಮ್ಮ ಹೆಬ್ಬಯಕೆಗೆ ಯಾವ ಕಾರಣಕ್ಕೂ ಕೊಡಲಿ ಪೆಟ್ಟು ಬೀಳುವುದಿಲ್ಲ ಅತ್ತಿಗೆ, ಕೊಡಲಿ ಪೆಟ್ಟು ಬೀಳುವುದಿಲ್ಲ. ನೀವಿಬ್ಬರು ನಮ್ಮೆರಡ ಕಣ್ಣುಗಳು ಅತ್ತಿಗೆ, ಕಣ್ಣುಗಳು. ನಿಮ್ಮಂತ ಅಣ್ಣ ಅತ್ತಿಗೆಯರನ್ನು ಪಡೆದು ನಾನು ಮತ್ತು ಲಕ್ಷ್ಮಣ ಭಾಗ್ಯವಂತರಮ್ಮ, ಭಾಗ್ಯವಂತರು.
ಆ ಭಾಗ್ಯ ನಮ್ಮ ಹಣೆ ಬರದಿಲ್ಲ ಭರತ್, ಆ ಭಾಗ್ಯ ನಮ್ಮ ಹಣೆಯ ಬರದಿಲ್ಲ, ಬರದಿಲ್ಲ. ನಾವು ಯಾವ ತಪ್ಪು ಮಾಡಿರುವನೆಂದು ನಮಗೆ ಈ ರೀತಿ ಶಿಕ್ಷೆ ಕೊಡ್ತಾನೆ ತಿಳಿದಿಲ್ಲಪ್ಪ, ಮಾರುತಿ ಶಿಕ್ಷೆ ಕೊಡ್ತಾನೆ ತಿಳಿದಿಲ್ಲ. ಮೊದಲು ಲಕ್ಷ್ಮಣನ ಮದುವೆ ಮಾಡೋಣ, ಅವನಿಂದಾದರೂ ವಂಶದ ಬಳ್ಳಿ ಹಬ್ಬಲಪ್ಪ, ವಂಶದ ಬಳ್ಳಿ ಹಬ್ಬಲಿ.
ಅಣ್ಣ, ಹಾಗೆ ಹೇಳಬೇಡಣ್ಣ, ಹಾಗೆ ಹೇಳಬೇಡ. ನಾಳೆ ಬರುವ ಹೆಣ್ಣಿನಿಂದ ನಮ್ಮ ಮನೆ ಒಡೆಯುವುದು ಬೇಡಣ್ಣ, ಬೇಡ. ನಾನು ಇಲ್ಲಿಯವರೆಗೂ ಬ್ರಹ್ಮಚಾರಿಯಾಗಿರುತ್ತೇನೆ. ಬೇಕಿದ್ದರೆ ನನ್ನ ತಮ್ಮ ಭರತನ ಮದುವೆ ಮಾಡಿ.
ಇಲ್ಲಣ್ಣ, ನಾನಿನ್ನು ಓದಬೇಕು. ನನ್ನ ಕಾಲು ಮೇಲೆ ನಾನು ನಿಂತುಕೊಳ್ಳಬೇಕು. ಈ ಮನೆಗೆ ಕವಿದಿರುವ ಕತ್ತಲೆಯನ್ನು ಓಡಿಸಬೇಕು. ನನ್ನ ಅಣ್ಣ ಮಾಡಿರುವ ಸಾಲವನ್ನು ತೀರಿಸಬೇಕು. ಇದು ನನ್ನಿಂದ ಆಗದ ಮಾತಣ್ಣ, ಇದು ನನ್ನಿಂದ ಆಗದ ಮಾತು.
ಅಲ್ಲಪ್ಪ, ಇಬ್ರು ಮದುವೆ ಬೇಡ ಅಂದ್ರೆ ಹೇಗೆ? ನೀವಿಬ್ಬರು ಮದುವೆ ಮಾಡಿಕೊಳ್ಳೋದು ಯಾವಾಗ? ನಾನು ನಿಮ್ಮ ಹೆಂಡದ್ರೆ ಕೈ ಬಿಸಿ ರೊಟ್ಟಿ ತಿನ್ನುವುದು ಯಾವಾಗ? ನಿಮ್ಮ ಮಕ್ಕಳನ್ನ ಎತ್ತಿ ಆಡಿಸುವುದು ಯಾವಾಗ? ನನಗಂತೂ ಮನೆಯಲ್ಲಿ ಒಬ್ಬಳಿಗೆ ಇದ್ದದ್ದು ಸಾಕಾಗಿ ಹೋಗಿದೆ. ನನಗೂ ಜೊತೆಯಲ್ಲಿ ಯಾರು ಬೇಡವಾ?
ಹೌದಪ್ಪ, ನಿಮ್ಮ ಅತ್ತಿಗೆ ಹೇಳುವುದರಲ್ಲಿ ಸತ್ಯಾಂಶವಿದೆ. ನಿಮ್ಮನ್ನು ಕಷ್ಟಪಟ್ಟು ಓದಿಸಿದೆವು, ಬೆಳೆಸಿದೆವು, ನಿಮ್ಮ ಕಾಲ ಮೇಲೆ ನೀವು ನಿಂತಿರಿ. ಆದರೆ ನಿಮ್ಮಿಬ್ಬರನ್ನು ಮದುವೆ ಮಾಡಿ ನಿಮ್ಮ ಸಂತೋಷವನ್ನು ಪಡೆಯುವುದು ನಮ್ಮ ಕರ್ತವ್ಯಪ್ಪ, ನಮ್ಮ ಕರ್ತವ್ಯ.
ಹೇಗೋ ಲಕ್ಷ್ಮಣನಂತೂ ಗ್ಯಾರೇಜಿಗೆ ಸೇರಿ ನನ್ನ ಮೇಲಿನ ಭಾರ ಕಡಿಮೆ ಮಾಡಿ ಮನೆ ನಡೆಸುತ್ತಿದ್ದಾನೆ. ಆದಷ್ಟು ಬೇಗ ಲಕ್ಷ್ಮಣನ ಮದುವೆ ಮಾಡಿ ಬಿಡೋಣ. ಹಾ ಭರತ್, ನೀನು ಚೆನ್ನಾಗಿ ಓದು, ನಿನಗೆ ನೌಕರಿ ಬಂದ ಮೇಲೆ ಮದುವೆ ವಿಷಯ ಮಾತಾಡೋಣ ತಮ್ಮ.
ಆಯ್ತಣ್ಣ, ನೀವು ಯಾವ ಹೆಣ್ಣನ್ನು ತೋರಿಸಿ ತಾಳಿ ಕಟ್ಟೆನ್ನುವಿರು ಅದೇ ಹೆಣ್ಣಿಗೆ ನಾನು ಕಣ್ಣು ಮುಚ್ಚಿ ತಾಳಿ ಕಟ್ಟುತ್ತೇನೆ. ನಾ ಕಣ್ಣು ಮುಚ್ಚಿ ತಾಳಿ ಕಟ್ಟುತ್ತೇನೆ.
ಮೈದುನರೇ ನಡೆಯಿರಿ, ತುಂಬಾ ಹೊತ್ತಾಯ್ತು, ಎಲ್ರೂ ಸರಿ ಊಟ ಮಾಡೋಣ.
ಹಾ ಸೀತಾ, ನೀವು ನಡೆಯಿರಿ, ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ.
ಹಾ
ನಿಲ್ಲಣ್ಣ, ನೀನು ಎಲ್ಲಿಗೆ ಹೊರಟಿರುವೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಆ ವಜ್ರಕಾಂತನ ಚಿಂತೆ ಬಿಟ್ಟು ಬಿಡು. ಅವನಿಗೊಂದು ಗತಿ ನಾನು ಕಾಣಿಸುತ್ತೇನೆ. ಅವನು ನಮ್ಮ ಮನೆಯ ವಿಷಯಕ್ಕೆ ಬರದ ಹಾಗೆ ಎಚ್ಚರ ಕೊಡುತ್ತೇನೆ. ಅದನ್ನು ಮೀರಿ ಏನಾದರೂ ನಡೆದರೆ ಇದೇ ಕೊಡಲಿಂದ ಅವನ ರುಂಡವನ್ನು ಕತ್ತರಿಸಿ ಬಿಡುತ್ತೇನೆ. ಅಣ್ಣ, ನಿಮ್ಮನ್ನು ಬಿಟ್ಟರೆ ನಮಗೆ ಯಾರಿದ್ದಾರೆ ಹೇಳಣ್ಣ, ಹೇಳು.
ನಿಜ ಅಣ್ಣ, ಕೋಪದಲ್ಲಿ ಕೊಯ್ದ ಮಗು ಶಾಂತವಾದ ಮೇಲೆ ಬರುವುದೇ? ಈ ಎರಡು ಹುಲಿಗಳು ಜೀವಂತವಾಗಿರುವವರೆಗೂ ನಿಮಗೆ ಯಾರು ಏನು ಮಾಡರಣ್ಣ, ಯಾರೇನು ಮಾಡರು.
ಹೌದ್ರಿ, ಆ ವಜ್ರಕಾಂತನೊಬ್ಬ ವಿಷಯ ತುಂಬಿದ ಘಟ್ಟ ಸರ್ಪವಿದ್ದ ಹಾಗೆ ಯಾವ ಸಮಯದಲ್ಲಿ ಏನ್ ಮಾಡ್ತಾನೇನೋ ಚಿಂತೆ ನನಗೆ ಒಂದೇ ಸಮನೆ ಕಾಡ್ತಾನೇ ಇದೆ. ಅವನ ಪಾಪದ ಕೊಡ ತುಂಬಿದ ಮೇಲೆ ಆ ದೇವರು ಅವನಿಗೆ ಸರಿಯಾದ ಶಿಕ್ಷೆ ಕೊಟ್ಟೇ ಕೊಡುತ್ತಾನೆ. ಅಲ್ಲಿವರೆಗೂ ನಾವು ಅವನ ತಂಟಿಗೆ ಹೋಗದೆ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ದು ಬಿಡೋಣ.
ಆಯ್ತು ತಮ್ಮಂದಿರಿ, ನಾನಂತೂ ಅವನ ತಂಟೆಗೆ ಹೋಗುವುದಿಲ್ಲ. ಅಕಸ್ಮಾತ್ ನನ್ನ ತಂಟೆಗೆ ಅವನೇನಾದ್ರೂ ಬಂದ್ರೆ ಅವನ ರಕ್ತ ಕುಡಿಯಲು ಬಿಡುವುದಿಲ್ಲ ಈ ಶ್ರೀರಾಮ. ಬರ್ತೇನೆ, ನಡೆಯಿರಿ ಹೋಗೋಣ.
ಅಣ್ಣ, ಚಿಂತೆಯಿಂದ ಬಳಲಿದ್ದೇವೆ, ಒಂದು ಸುಂದರವಾದ ಹಾಡನ್ನಾದರೂ ಹಾಡಬಾರದೆ?
ಆಯ್ತು ತಮ್ಮ.
ಎಂದೆಂದ ಬಾಳಲಿಗೆ ಆನಂದ ತುಂಬಿರಲೆಂದು ಅತ್ತಿಗೆಯಲ್ಲಿನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಹೇ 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 ಹೇ. ಆ ಲಾ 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 ಲಾ. ಹೇ ಹೇ ಹೇ. ಆ ಲಾ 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 ಲಾ.
ದಿನ ಹಾರೈಸುವೆ ನಾನೇ ದಿನ. ಲಾ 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 ಲಾ. ಹೇ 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 ಆ.